Shri BC Ganganna sir ಅವರು ಕಾರ್ಯಕ್ರಮವನ್ನು ಕುರಿತು ಮಾತನಾಡಬೇಕಾಗಿ ವಿನಂತಿ.
ಶುಭಾಶಯಗಳನ್ನ ತಿಳಿಸ್ತಾ ಇದ್ದೇನೆ. ಹಾಗೆ ಈ ಒಂದು ಕಂಪನಿಗೆ ಮೊದಲಿಗೆ ನಾನು ಧನ್ಯವಾದವನ್ನ ಹೇಳ್ತೇನೆ. ಯಾಕಂದ್ರೆ ಮಾತಾಡ್ತಾ ಹೇಳಿದ್ರು ನಮ್ಮ ಮ್ಯಾನೇಜರ್ ಸರ್ ಅವರು, ಉತ್ಪಾದನೆ ಬಹಳ ಮುಖ್ಯವಾಗಿರುವಂತಹದ್ದು. ನಾವು ಕಂಪನಿಯಲ್ಲಿ ದುಡಿತೀವಿ ಅಂದ್ರೆ ನಮಗೆ ಸಂಬಳ ಕೊಡುತ್ತೆ. ಎಲ್ಲೋ ಒಂದೆರಡು ಗಂಟೆಗಳು ನಾವೇನಾದ್ರೂ ಬೇರೆ ಕೆಲಸದಲ್ಲಿ ತೊಡ್ಕೊಂಡಾಗ ಉತ್ಪಾದನೆ ಕಡಿಮೆ ಆಗುತ್ತೆ. ಪ್ರೊಡಕ್ಷನ್ ಮ್ಯಾನೇಜರ್ ಕೇಳ್ತಾರೆ, ಏನಕ್ಕೆ ಕಡಿಮೆ ಆಯ್ತು, ಹೇಗೆ ನಾವು ಹೊಂದಿಸ್ಬೇಕಂತ ಹೇಳ್ಬಿಟ್ಟು. ಆದ್ರೂ ಈ ನೆಲದಲ್ಲಿ ನಾವು ಇದ್ದೀವಿ, ಈ ನೆಲ ಜಲ ಭಾಷೆಗೆ ನಾವು ಏನಾದ್ರೂ ಒಂದು ಕೆಲಸವನ್ನ ಮಾಡ್ಬೇಕಾಗತ್ತೆ. ಅಂದ್ರೆ ಈ ಒಂದು ಹಬ್ಬ ಇದು ನಮ್ಮ ಕನ್ನಡ ರಾಜ್ಯದ ಹಬ್ಬ, ಯಾವ ಬೇರೆ ರಾಜ್ಯದವರು ಆಚರಿಸೋದಿಲ್ಲ. ನವೆಂಬರ್ 1ನೇ ತಾರೀಕು ನಮ್ಮ ಕರ್ನಾಟಕದ ರಾಜ್ಯಕ್ಕೆ ಮಾತ್ರ ನಾವು ರಾಜ್ಯವನ್ನಾಗಿ ಪಡ್ಕೊಂಡಿಲ್ಲ, ಹಲವಾರು ರಾಜ್ಯಗಳು ಕೂಡ ಉಗಮವಾದವು. ಆದ್ರೆ ಬಹಳ ವಿಜೃಂಭಣೆಯಿಂದ ಇಡೀ ತಿಂಗಳನ್ನ ನಾವು ಆಚರಿಸ್ತೀವಿ ಅಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಒಂದೇನೆ. ಹಾಗೆ ನಮ್ಮ ರಾಜ್ಯಕ್ಕೆ ಮಾತ್ರ ಅರಿಶಿಣ ಮತ್ತು ಕುಂಕುಮ ಬಣ್ಣದ ಧ್ವಜ ಇರುವಂತಹದ್ದು ನಮ್ಮೆಲ್ಲರ ಹೆಮ್ಮೆ. ಹಾಗೆ 8 ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ಭಾಷೆ ನನ್ನ ಭಾಷೆ ಕನ್ನಡ. ಒಂದೆರಡು ಗೀತೆಗಳನ್ನ ಹಾಡಿ, ಯಾಕಂದ್ರೆ ನಾನು ಜನಪದ ಗಾಯಕ ಅಂದ್ಬಿಟ್ಟು ಹೇಳಿದ್ದಾರೆ, ನಾನು ಜನಪದಲ್ಲೇ ತೊಡ್ಕೊಂಡಿದ್ದೀನಿ. ಹುತ್ರಿದುರ್ಗ ಹೋಬಳಿ ಬೆಟ್ಟಹಳ್ಳಿ ನನ್ನೂರು. ಮೇಲೆ ಮಲಸ್ಕೊಂಡು ಕಂದನಿಗೆ ಹಾಲುಣಿಸುವಂತ ಸಂದರ್ಭದಲ್ಲಿ ಹೇಳುವಂತ ತ್ರಿಪದಿ. ಇಂದು ಆ ಮಾತುಗಳು ಕಡಿಮೆ ಆಗ್ತಾ ಇದ್ದಾವೆ, ಹಾಗಾಗಿ ಮಕ್ಕಳುಗಳು ಬೇರೆ ದಾರಿಯನ್ನ ಹಿಡಿತಾ ಇದ್ದಾವೆ ಅಂತ ನಾನಾದ್ರೂ ನೋವಿನಿಂದ ಹೇಳ್ಕೊಳ್ತಾ ಇದ್ದೇನೆ. ಹಿಂದೆ ತಾಯಿ ಹೇಳ್ತಾ ಇದ್ರು, ಒಳ್ಳೆಯವರ ಗೆಳೆತಾನ ಕಲ್ಲು ಸಕ್ಕರೆ ಹಾಂಗ, ಕುಲ್ಲಾರ ಗೆಳೆತಾನ ಮಾಡಿದರ. ಕುಲ್ಲರ ಗೆಳೆತನ ಅಂದ್ರೆ ಕೆಟ್ಟವ್ರ ಸಹವಾಸ ಮಾಡಿದ್ರೆ ಕೆಟ್ಟದ್ದೇ ಆಗತ್ತೆ, ಹಾಗಾಗಿ ಒಳ್ಳೆಯವರ ಸಹವಾಸ ಗೆಳೆತನವನ್ನ ಮಾಡ್ಬೇಕಂತ ಹೇಳ್ಬಿಟ್ಟು ತಾಯಿ ಹೇಳ್ತಾ ಇದ್ರು. ಒಳ್ಳೆಯವರ ಗೆಳೆತಾನ ಕಲ್ಲು ಸಕ್ಕರೆ ಹಾಂಗ, ಕುಲ್ಲಾರ ಗೆಳೆತಾನ ಮಾಡಿದರ, ಕುಲ್ಲಾರ ಗೆಳೆತಾನ ಮಾಡಿದರ ನನ್ನ ಕಂದ, ಕುಲ್ಲಾರ ಗೆಳೆತಾನ ಮಾಡಿದರ ನನ್ನ ಕಂದ, ಸಲ್ಲಾದ ಮಾತು ಬರ್ತಾವ, ಸಲ್ಲಾದ ಮಾತು ಬರ್ತಾವ, ಆಚಾರ ಸಾಗು ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಜ್ಯೋತಿಯೇ ಆಗು ಜಗಕ್ಕೆಲ್ಲ, ಜ್ಯೋತಿಯೇ ಆಗು ಜಗಕ್ಕೆಲ್ಲ. ಹೊಟ್ಟು ಕುದಿಯಲು ಬ್ಯಾಡ, ಇಟ್ಟು ಹಂಗಿಸಬ್ಯಾಡ, ಎಷ್ಟುಂಡರೆಂದು ಅನಬ್ಯಾಡ, ಎಷ್ಟುಂಡರೆಂದು ಅನಬ್ಯಾಡ ಈ ಮೂರು, ಎಷ್ಟುಂಡರೆಂದು ಅನಬ್ಯಾಡ ಈ ಮೂರು, ಮುಟ್ಯಾವು ಶಿವನ ಸದರಿಗೆ, ಮುಟ್ಯಾವು ಶಿವನ ಸದರಿಗೆ. ಒಳ್ಳೆಯವರ ಗೆಳೆತಾನ ಕಲ್ಲು ಸಕ್ಕರೆ ಹಾಂಗ, ಕುಲ್ಲಾರ ಗೆಳೆತಾನ ಮಾಡಿದರ, ಕುಲ್ಲಾರ ಗೆಳೆತಾನ ಮಾಡಿದರ ನನ್ನ ಕಂದ, ಸಲ್ಲಾದ ಮಾತು ಬರ್ತಾವ, ಸಲ್ಲಾದ ಮಾತು ಬರ್ತಾವ, ಸಲ್ಲಾದ ಮಾತು ಬರ್ತಾವ, ಸಲ್ಲಾದ ಮಾತು ಬರ್ತಾವ. ಸರ್ ಒಂದು ಹಾಡು ಕೇಳಿದ್ದಾರೆ. ಅದು ಇತಿಹಾಸವನ್ನ ಸೃಷ್ಟಿ ಮಾಡಿರುವಂತ ಒಂದು ಗೀತೆ. ಕರ್ನಾಟಕಕ್ಕೆ ಈಗಾಗಲೇ ಒಂದು 26 ವರ್ಷ ಆಯ್ತಾ ಬರ್ತಾ ಇದೆ. ಇದುವರೆಗೂ ಪ್ರಥಮ ಸ್ಥಾನ ಚಿನ್ನದ ಪದಕವನ್ನ ನಮ್ಮ ಕರ್ನಾಟಕಕ್ಕೆ ಬಂದಿರಲಿಲ್ಲ. ಆ ಒಂದು ಚಿನ್ನದ ಪದಕವನ್ನ ದೊಡ್ಡ ಮದುರೆ, ಯಡಿಯೂರು ಪಕ್ಕ ಇರುವಂತಹ ದೊಡ್ಡ ಮದುರೆಯ ನಂಜಪ್ಪ ಅಂತ ಹೇಳ್ಬಿಟ್ಟು ನನಗೆ ಆತ್ಮೀಯ ಗೆಳೆಯ, ಅವನ ನಾಯಕತ್ವದಲ್ಲಿ, ಅಂದ್ರೆ ಅವನು ಮುಖ್ಯ ಗಾಯನದಲ್ಲಿ 10 ಜನ ಒಟ್ಟಾಗಿ ಹಾಡಿದಂತ ಒಂದು ಗೀತೆಯನ್ನ ಕೇಳಿದರೆ ಒಂದೆರಡು ತುಣುಕುಗಳನ್ನ ಹಾಡ್ತಾ ಇದ್ದೇನೆ. ಯಾಕಂದ್ರೆ ಅದು ಬಹಳ ಕೋರಸ್ಗೆ ಬೇಕಾಗಿರುವಂತ ಗೀತೆ. ತಾಲಿಲ್ಲೋ ಇಲ್ಲೋ ಇಲ್ಲೋ ಶಿವ ತಾಲಿಲ್ಲೋ ಇಲ್ಲೋ ಇಲ್ಲೋ ತಾಲಿಲ್ಲೋ ಇಲ್ಲೋ ಇಲ್ಲೋ ಶಿವ ತಾಲಿಲ್ಲೋ ಇಲ್ಲೋ ಇಲ್ಲೋ, ದಂಡೆವು ಸ್ವಾಮಿ ದಂಡೇವಯ್ಯ, ದಂಡೆ ತುನ್ನಾವು ಬಂದೇವಯ್ಯ, ದಂಡೆ ಉನ್ನ ಸ್ವಾಮಿ ದಂಡೆ ಉನ್ನಂತೋ ಏನ ಕೈಯ ಕತ್ತಿಗೆ ದಂಡಾವಯ್ಯ, ತಾಲಿಲ್ಲೋ ಇಲ್ಲೋ ಇಲ್ಲೋ ಶಿವ ತಾಲಿಲ್ಲೋ ಇಲ್ಲೋ ಇಲ್ಲೋ ತಾಲಿಲ್ಲೋ ಇಲ್ಲೋ ಇಲ್ಲೋ ಶಿವ ತಾಲಿಲ್ಲೋ ಇಲ್ಲೋ ಇಲ್ಲೋ. ಕುಂತು ಕುಣಿಗಲ್ ಗೆದ್ದೆ, ನಿಂತು ಮಾಗಡಿ ಗೆದ್ದೆ, ಮಾತಲ್ಲಿ ಗೆದ್ದೆ ಮದುರೆಯ, ಮಾತಲ್ಲಿ ಗೆದ್ದೆ ಮದುರೆ ಹೊನ್ನಮ್ಮನ ಜಾತ್ರೆಯಲ್ಲಿ ಗೆದ್ದೆ ದಾವನಾವ, ತಾಲಿಲ್ಲೋ ಇಲ್ಲೋ ಇಲ್ಲೋ ಶಿವ ತಾಲಿಲ್ಲೋ ಇಲ್ಲೋ ಇಲ್ಲೋ ತಾಲಿಲ್ಲೋ ಇಲ್ಲೋ ಇಲ್ಲೋ ಶಿವ ತಾಲಿಲ್ಲೋ ಇಲ್ಲೋ ಇಲ್ಲೋ. ವರ್ಣಮ್ನ ಹಬ್ಬಕ್ಕೆ ಯಾರು ಬರ್ಬೇಕು, ರಾಯದುರ್ಗದ ತಿಗಳಾರಯ್ಯ, ರಾಯದುರ್ಗದ ತಿಗಳಾರ ತೋಟದ ಕಾಯಿ ಹುಂಬಾಳೆ ಬರ್ಬೇಕಯ್ಯ, ತಾಲಿಲ್ಲೋ ಇಲ್ಲೋ ಇಲ್ಲೋ ಚುತಾಲಿಲ್ಲೋ ಇಲ್ಲೋ ಇಲ್ಲೋ ತಾಲಿಲ್ಲೋ ಇಲ್ಲೋ ಇಲ್ಲೋ ಚುತಾಲಿಲ್ಲೋ ಇಲ್ಲೋ ಇಲ್ಲೋ ನೋಡುರೆ ನೋಡೆ ಮೂಡಲ ಶಿವಗಂಗೆ ಕೋಡುಗಲ್ಲತಿ ಬಸವನ, ಕೋಡುಗಲ್ಲತಿ ಬಸವನ ನೋಡಿರೆ ಮಾಡಿದ ಪಾಪ ಪರಿಹಾರ. ತಾಲಿಲ್ಲೋ ಇಲ್ಲೋ ಇಲ್ಲೋ ಚುತಾಲಿಲ್ಲೋ ಇಲ್ಲೋ ಇಲ್ಲೋ ತಾಲಿಲ್ಲೋ ಇಲ್ಲೋ ಇಲ್ಲೋ ಚುತಾಲಿಲ್ಲೋ ಇಲ್ಲೋ ಇಲ್ಲೋ ತಾಲಿಲ್ಲೋ ಇಲ್ಲೋ ಇಲ್ಲೋ ಚುತಾಲಿಲ್ಲೋ ಇಲ್ಲೋ ಇಲ್ಲೋ. ಧನ್ಯವಾದಗಳು. ಹಿಂದಿ ಸಾಂಗ್ ಟ್ಯೂನ್ ಅನ್ನ ಇಟ್ಕೊಂಡು ಬರೆದಿದ್ದಾರೆ. ಬಹಳ ಅದ್ಭುತವಾದಂತ ಸಾಹಿತ್ಯ, ಈ ನಾಡು ನುಡಿ ನೆಲ ಜಲದ ಬಗ್ಗೆ ಇರುವಂತಹದ್ದು. ನುಡಿಯು ಕನ್ನಡ, ನಮ್ಮ ಭಾಷೆ ಕನ್ನಡ, ಕನ್ನಡ ಎನೆ ಕುಣಿದಾಡುವುದೆನ್ನುವ, ಓಹೋ ಕನ್ನಡ ಎನೆ ಕುಣಿದಾಡುವುದೆನ್ನುವ. ನುಡಿಯು ಕನ್ನಡ, ನಮ್ಮ ಭಾಷೆ ಕನ್ನಡ, ನುಡಿಯು ಕನ್ನಡ, ನಮ್ಮ ಭಾಷೆ ಕನ್ನಡ, ಕನ್ನಡ ಎನೆ ಕುಣಿದಾಡುವುದೆನ್ನುವ, ಓಹೋ ಕನ್ನಡ ಎನೆ ಕುಣಿದಾಡುವುದೆನ್ನುವ. ಕಾವೇರಿ ಕೃಷ್ಣ ತುಂಗ ಈ ನಾಡಿನ ಉಸಿರು ತರಂಗ, ಕಾವೇರಿ ಕೃಷ್ಣ ತುಂಗ ಈ ನಾಡಿನ ಉಸಿರು ತರಂಗ, ಹಚ್ಚಸಿರಿನ ಸಿರಿವನಗಳ ಸೌಂದರ್ಯವ. ನುಡಿಯು ಕನ್ನಡ, ನಮ್ಮ ಭಾಷೆ ಕನ್ನಡ, ನುಡಿಯು ಕನ್ನಡ, ನಮ್ಮ ಭಾಷೆ ಕನ್ನಡ, ಕನ್ನಡ ಎನೆ ಕುಣಿದಾಡುವುದೆನ್ನುವ, ಓಹೋ ಕನ್ನಡ ಎನೆ ಕುಣಿದಾಡುವುದೆನ್ನುವ. ಕನ್ನಡ ಡಿಂಡಿಮವನ್ನ ಕುವೆಂಪು ಸಾರಿದರಣ್ಣ, ಕನ್ನಡ ಡಿಂಡಿಮವನ್ನ ಕುವೆಂಪು ಸಾರಿದರಣ್ಣ, ಆ ಬೇಂದ್ರೆಯ ಪುದೀನರ ಕವಿವಾಣಿಯ. ನುಡಿಯು ಕನ್ನಡ, ನಮ್ಮ ಭಾಷೆ ಕನ್ನಡ, ನುಡಿಯು ಕನ್ನಡ, ನಮ್ಮ ಭಾಷೆ ಕನ್ನಡ, ಕನ್ನಡ ಎನೆ ಕುಣಿದಾಡುವುದೆನ್ನುವ, ಓಹೋ ಕನ್ನಡ ಎನೆ ಕುಣಿದಾಡುವುದೆನ್ನುವ. ನಮ್ಮ ತಾಲೂಕಿನ ಶಕ್ತಿ ದೇವತೆಗಳು ಅಂದ್ರೆ ಜಲದಿಗೆರೆ ದೊಡ್ಡಮ್ಮ ಮತ್ತೆ ಚಿಕ್ಕಮ್ಮ ದೇವಿಯರು. ಆ ದೇವಿಯರ ಕುರಿತಂತ ಒಂದು ಗೀತೆ. ಸಿಕ್ಕದೆ ವೈತಾಳಲ್ಲೇ ಚಿಕ್ಕ ಜಾಲದ ಗೇರೆ ಚಿತ್ತರದ ಬೀದಿಯಲ್ಲಿ ದಕ್ಕದೆ ಅವಳು ಸಿಕ್ಕದೆ ವೈತಾಳಲ್ಲೇ, ಸಿಕ್ಕದೆ ವೈತಾಳಲ್ಲೇ. ಚಿಕ್ಕ ಜಾಲದ ಗೇರೆ ಚಿತ್ತರದ ಬೀದಿಯಲ್ಲಿ ದಕ್ಕದೆ ಅವಳು ಬೈತಾಳಲ್ಲೇ. ಅಮ್ಮನ ಗುಡಿ ಮ್ಯಾಲೆ ಬಣ್ಣದ ಎರಡಕ್ಕಿ, ಅಮ್ಮನ ಗುಡಿ ಮ್ಯಾಲೆ ಬಣ್ಣದ ಎರಡಕ್ಕಿ, ಬಣ್ಣ ತುಂಬ್ಯಾವೆ ಗುಡಿಗೆಲ್ಲ ಸಿಕ್ಕದೆ ಬೈತಾಳಲ್ಲೇ. ಈ ಚಿಕ್ಕ ಜಾಲದ ಚಿತ್ತರದ ಬೀದಿಯಲ್ಲಿ ದಕ್ಕದೆ ಅವಳು ಸಿಕ್ಕದೆ ಬೈತಾಳಲ್ಲೇ. ಕೋಟೆಯ ಮನೆಯೋಳೆ ಕೋಗಿಲೆಯ ದನಿಯೋಳೆ, ಕೋಟೆಯ ಮನೆಯೋಳೆ ಕೋಗಿಲೆಯ ದನಿಯೋಳೆ, ಎದ್ದು ಏಳಿಸುವ ಕರೆಯೋಳೆ ಸಿಕ್ಕದೆ ಬೈತಾಳಲ್ಲೇ. ಎದ್ದು ಏಳಿಸುವ ಕರೆಯೋಳೆ ದೊಡ್ಡಮ್ಮ ಮುತ್ತನಾಡುವ ಮಗನೆಲ್ಲೇ ಸಿಕ್ಕದೆ ಬೈತಾಳಲ್ಲೇ. ಈ ಚಿಕ್ಕ ಜಾಲದ ಚಿತ್ತರದ ಬೀದಿಯಲ್ಲಿ ದಕ್ಕದೆ ಅವಳು ಸಿಕ್ಕದೆ ಬೈತಾಳಲ್ಲೇ. ಬೀದಿಯ ಮನೆಯೋಳೆ ಬೀಸಣಿಗೆ ನೆರಿಯೋಳೆ, ಜಾಲದ ದೂವಿನ ಜಡೆಯೋಳೆ ಸಿಕ್ಕದೆ ಬೈತಾಳಲ್ಲೇ. ಜಾಲರ ದೂವಿನ ಜಡೆಯೋಳೆ ದೊಡ್ಡಮ್ಮ ಜಾಗೊಳ್ಳೆದಂತ ಹೊರಟಾಳು ಸಿಕ್ಕದೆ ಬೈತಾಳಲ್ಲೇ. ಈ ಚಿಕ್ಕ ಜಾಲದ ಗೆರೆ ಚಿತ್ತರದ ಬೀದಿಯಲ್ಲಿ ದಕ್ಕದೆ ಅವಳು ಸಿಕ್ಕದೆ ಬೈತಾಳಲ್ಲೇ. ದೊಡ್ಡಮ್ಮ ದಕ್ಕದೆ ಬೈತಾಳಲ್ಲೇ, ಚಿಕ್ಕಮ್ಮ ಸಿಕ್ಕದೆ ಬೈತಾಳಲ್ಲೇ. ಧನ್ಯವಾದಗಳು. ಈ ಒಂದು ಅದ್ಭುತ ವೇದಿಕೆಗೆ ನನ್ನನ್ನು ಆಹ್ವಾನಿಸಿದಂತ ಈ ಒಂದು ಕಂಪನಿಗೂ ಹಾಗೂ ನನ್ನ ಬಾಲ್ಯ ಸ್ನೇಹಿತ ಉಮೇಶ್ ಅವರಿಗೂ ತುಂಬ ಹೃದಯ ಧನ್ಯವಾದಗಳು ಹೇಳ್ತೇನೆ. ಧನ್ಯವಾದಗಳು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.